Okay, praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮನ್ನು ನಾನು ವಂದಿಸ್ತಾ ಇದ್ದೇನೆ. ಬನ್ನಿ, ಸ್ವಲ್ಪ ಹೊತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ. ಕಮ್, ದೇವರ ವಾಕ್ಯ ಹೇಳ್ತದೆ, ನೀನು ಜಲರಾಶಿಯಲ್ಲಿ ಹಾದು ಹೋಗುತ್ತಿರುವಾಗಲೂ ನದಿಗಳನ್ನು ದಾಟುತ್ತಿರುವಾಗಲೂ ನಾನು ನಿನ್ನ ಜೊತೆಯಲ್ಲಿರುವೆನು. ಯೆಶಾಯನ ಗ್ರಂಥ 43ನೇ ಅಧ್ಯಾಯ 2-3ನೇ ವಚನ ಓದಿದೆ ನಮಗೆ ಸಿಗ್ತದೆ. ನೀನು ಜಲರಾಶಿಯನ್ನು ದಾಟಿ ಹೋಗುವಾಗ ನಾನು ನಿನ್ನೊಂದಿಗಿರುವೆನು, ನದಿಗಳನ್ನು ನೀನು ದಾಟುವಾಗ ಅವು ನಿನ್ನನ್ನು ಮುಳುಗಿಸುವುದಿಲ್ಲ. ಬೆಂಕಿಯಲ್ಲಿ ನೀನು ನಡೆಯುವಾಗ ಸುಡಲ್ಪಡುವುದಿಲ್ಲ, ಇಲ್ಲವೇ ಜ್ವಾಲೆಯು ನಿನ್ನನ್ನು ದಹಿಸದು. Praise God. ಪ್ರಿಯರೇ, ನಾವು ನೋಡ್ತೇವೆ, ಇದು ದೇವರು ಹೇಳಿದ ಮಾತು. ಕಾಣದ ಲೋಕದಲ್ಲಿರುವ ದೇವರು ಇದನ್ನು ಹೇಳಿದ ಮಾತು. ಬಟ್ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ಹೇಳಿದ್ದಾನೆ, ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಾನು ನಿಮ್ಮ ಜೊತೆಯಲ್ಲಿರುತ್ತೇನೆ. ಮತ್ತಾಯನ ಬರೆದ ಸುವಾರ್ತೆಯಲ್ಲಿ 28ನೇ ಅಧ್ಯಾಯ 19ನೇ ವಚನ ನಾವು ಓದಿದ್ರೆ ನಮಗೆ ಸಿಗ್ತದೆ. ಓಕೆ, 20ನೇ ವಚನ ಓದುವ ನಾವು, 28:20 ಮ್ಯಾಥ್ಯೂ. ಇದಲ್ಲದೆ ನಾನು ನಿಮಗೆ ಆಜ್ಞಾಪಿಸಿದೆಲ್ಲವನ್ನು ಕೈಗೊಳ್ಳುವ ಹಾಗೆ ಅವರಿಗೆ ಬೋಧಿಸಿರಿ, ಮತ್ತು ಇಗೋ, ಲೋಕ ಅಂತ್ಯದವರೆಗೆ ಯಾವಾಗಲೂ ನಾನು ನಿಮ್ಮ ಸಂಗಡ ಇದ್ದೇನೆ ಅಂದನು. ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುವೆನು. The very important, ಅದೇ ವರ್ಷನನ್ನು ಹಾಕಿರಿ, ಎಲ್ಲ ದಿವಸ ನಾನು ನಿಮಗೆ ಆಜ್ಞಾಪಿಸ್ತೇನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. Praise God. ಯೇಸು ಒಮ್ಮೆ ಹೇಳಿದ ನಂತರ ಆತನು ತನ್ನ ಮಾತನ್ನು ಬದಲಾಯಿಸ್ತಿಲ್ಲ. ದೇವರ ಯೇಸುವಿನ ಪಾರ್ಟ್ ಯೇಸು ಮಾಡಿ ಮುಗಿಸ್ತಾನೆ. ನಮ್ಮ ಪಾರ್ಟ್ ಏನಂತ ಹೇಳಿದರೆ, ಆತನು ಹೇಳಿದ್ದನ್ನು ನಾವು ನಂಬುವುದು. ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ ನಾನು ನಿಮ್ಮ ಸಂಗಡ ಇರುತ್ತೇನೆ. Whether you feel or not feel, but word of God is a true. ಯಾಕಂದರೆ ಯೇಸು ಕ್ರಿಸ್ತ ನಿನ್ನೆ, ಇವತ್ತು, ನಾಳೆ ಆತನು ಏಕರೀತಿಯಾಗಿದ್ದಾನೆ. ಆತನು ಆಲ್ರೆಡಿ ಹೇಳಿದ್ದಾನೆ, ಯುಗದ ಸಮಾಪ್ತಿವರೆಗೆ ಎಲ್ಲ ದಿವಸ, ಎವ್ರಿ ಡೇ, ಕೇವಲ ಆದಿತ್ಯವಾರ ಮಾತ್ರ ಅಲ್ಲ, ಅಥವಾ ವರ್ಷಕ್ಕೆ ಒಂದು 2-3 ದಿನ ಮಾತ್ರ ಅಲ್ಲ, ಎಲ್ಲ ದಿವಸ, ಆದಿತ್ಯವಾರ, ಸೋಮವಾರ, ಮಂಗಳವಾರ, ಬುಧವಾರ, ಎಲ್ಲ ದಿವಸ ಯುಗದ ಸಮಾಪ್ತಿವರೆಗೆ. ಜನರೇಷನ್ ಪಾಸ್ ಆಗ್ಬೋದು, ಬಟ್ ಆತನು ನಿಮ್ಮ ಸಂಗಡ ಇರುತ್ತಾನೆ. ಆತನು ನಿಮ್ಮ ಸಂಗಡ ಇರುತ್ತಾನೆ, ಇದ್ದೇನಂತ ಹೇಳಿದವನು ನೀವು ನಂಬಿದಾಗ ಆ ವಚನ ನಿಮ್ಮಲ್ಲಿ ಮ್ಯಾನಿಫೆಸ್ಟ್ ಆಗುತ್ತದೆ. Praise God. ದೇವರ ವಾಕ್ಯ ಎಲ್ಲರೂ ಕೇಳ್ಬೋದು, ಬಟ್ ಎಲ್ಲರೂ ನಂಬಬೇಕಾಗಿಲ್ಲ. ಅದು ಅವರವರಿಗೆ ಬಿಟ್ಟದ್ದು. Praise God. ದೇವರ ವಾಕ್ಯ ಎಲ್ಲರಿಗೂ ಕೊಡಲ್ಪಟ್ಟಿದೆ, ಬಟ್ ನಂಬುವುದು ಅದು ಅವರವರಿಗೆ ಬಿಟ್ಟದ್ದು. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ದೇವರು ಓನ್ ವಿಲ್ಲನ್ನು ಕೊಟ್ಟಿದ್ದಾನೆ. They can believe, they can reject word of God. Praise God. ನೀವು ಎವ್ರಿ ಡೇ ಅನೇಕರು ವಾಕ್ಯವನ್ನು ಕೇಳಬಹುದು. ಆ ವಾಕ್ಯ ಎಲ್ಲರಲ್ಲಿ ಫಲ ಕೊಡಬೇಕಾಗಿಲ್ಲ. ಯಾರು ನಂಬುತ್ತಾರೆ ಅವರಲ್ಲಿ ಅದು ಫಲ ಕೊಡುತ್ತದೆ. ನಂಬುವವರಾದ ನಿಮ್ಮ ಒಳಗೆ ಅದು ಬಲವಾಗಿ ಕೆಲಸ ಮಾಡುತ್ತದೆ. Praise God. ನಮ್ಮ ನಂಬಿಕೆಗೆ ಆಧಾರ ಮತ್ತೊಬ್ಬ ವ್ಯಕ್ತಿ ಅಲ್ಲ. ನಮ್ಮ ನಂಬಿಕೆಗೆ ಆಧಾರ ದೇವರ ವಾಕ್ಯ. ಆತನೇ ನಮ್ಮ ಭರವಸಕ್ಕೆ ಆಧಾರ. Praise God. ಆತ ನಮ್ಮ ಭರವಸಕ್ಕೆ ಆಧಾರ. Praise God. ಅದಕ್ಕೋಸ್ಕರ ದೇವರ ವಾಕ್ಯ ಹೇಳ್ತದೆ, Hebrews 4 chapter 1 verse, ಇಬ್ರಿಯರಿಗೆ ಬರೆದ 4ನೇ ಅಧ್ಯಾಯ 1ನೇ ವಚನ, ಹೀಗಿರಲಾಗಿ ದೇವರ ವಿಶ್ರಾಂತಿಯಲ್ಲಿ ಸೇರಬಹುದೆಂಬ ವಾಗ್ದಾನವು ಇನ್ನೂ ಇರುವಲ್ಲಿ ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವನಾದನು ಎಂದು ನಾವು ಭಯಪಡೋಣ. ಅವರಿಗೆ ಶುಭವರ್ತಮಾನವು ಸಾರೋಣವಾದಂತೆ ನಮಗೂ ಸಾರೋಣವಾಯಿತು. ಅವರಿಗೆ ಶುಭವರ್ತಮಾನವು ಸಾರೋಣವಾದಂತೆ ನಮಗೂ ಸಾರೋಣವಾಯಿತು. ಆದರೆ ಆ ಕಾಲದಲ್ಲಿ ಕೇಳಿದವರು ನಂಬದೇ ಹೋದ ಕಾರಣ ಆ ವಾಕ್ಯದಿಂದ ಅವರಿಗೆ ಪ್ರಯೋಜನವಾಗಲಿಲ್ಲ. ಹೇಗೆ ಅವರಿಗೆ ಶುಭವರ್ತಮಾನವು ಸಾರಣವಾಯಿತು, ಹಾಗೆ ನಮಗೂ ಸಾರಣವಾಯಿತು. ಆ ಕಾಲದಲ್ಲಿ ಅದೇ ವಾಕ್ಯವನ್ನು ಅವರು ಕೇಳಿದರು, ಅದು ನಂಬದೆ ಹೋದ ಕಾರಣ ಆ ವಾಕ್ಯದಿಂದ ಅವರಿಗೆ ಏನು ಪ್ರಯೋಜನ ಆಗಲಿಲ್ಲ. ಕೆಲವೊಮ್ಮೆ ಕೆಲವರು ಹೇಳ್ತಾರೆ, ಆ ವಾಕ್ಯ ಕೆಲಸ ಮಾಡೋದು ಅವರು ಯಾಕೆ ಹೀಗಿದ್ದಾರೆ, ಇವರು ಯಾಕೆ ಹೀಗಿದ್ದಾರೆ, ಅವರು ಯಾಕೆ ಹೀಗಿದ್ದಾರೆ. ಅದು ಅವರು ಯಾಕೆ ಆಗಿದ್ದಾರೆ ಅದು ಅವರ ಹತ್ರ ಕೇಳಬೇಕು, ರೈಟ್? ದೇವರ ಹತ್ರ ಕೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ದೇವರ ವಾಕ್ಯ ಪ್ರತಿಯೊಬ್ಬರಿಗೂ ಒಂದೇ ರೀತಿ.
ಬೈಬಲ್ ಹೇಳುತ್ತೆ, ಅವರು ನಂಬದೆ ಹೋದ ಕಾರಣ ವಾಕ್ಯದಿಂದ ಅವರಿಗೆ ಪ್ರಯೋಜನವಾಗಲಿಲ್ಲ. ದೇವರ ವಾಕ್ಯವನ್ನು ನೀವು ನಂಬಿದರೆ ಅದು ನಿಮಗೆ ಪ್ರಯೋಜನ ಉಂಟು ಮಾಡುತ್ತದೆ. ಇನ್ನೊಬ್ಬ ನಂಬಲಿಲ್ಲ, ಅವನಿಗೆ ಪ್ರಯೋಜನವಾಗಲಿಲ್ಲ ಅಂತ ಅವನು ಬೇಸಲ್ಲ ನಮ್ಮ ನಂಬಿಕೆಗೆ. ನಮ್ಮ ನಂಬಿಕೆಗೆ ಯಾವೊಬ್ಬ ವ್ಯಕ್ತಿ ಆಧಾರ ಅಲ್ಲ, ನಮ್ಮ ನಂಬಿಕೆಗೆ ದೇವರ ವಾಕ್ಯ ಆಧಾರ. Praise God. ನಿನ್ನ ಮಗ್ಗುಲಲ್ಲಿ 1000 ಜನರು, ನಿನ್ನ ಬಲಗಡೆಯಲ್ಲಿ 10,000 ಜನರು ನಂಬಲಿ ಅಥವಾ ನಂಬದೆ ಹೋಗಲಿ, ಅದು ನಿನಗೆ ಆಧಾರ ಅಲ್ಲ. ಎಲ್ಲರೂ ದೇವರ ವಾಕ್ಯ ನಂಬ್ತಾರಂತ ನಾನು ನಂಬುವುದಲ್ಲ. ಎಲ್ಲರಲ್ಲಿ ದೇವರ ವಾಕ್ಯ ಫಲ ಕೊಡ್ತದಂತ ನಾನು ನಂಬುವುದಲ್ಲ. ಯಾರು ಯಾರು ನಂಬ್ತಾರೆ ಅವರಲ್ಲಿ ಅದು ಫಲ ಕೊಡ್ತದೆ. ಯಾರು ಯಾರು ನಂಬ್ತಾರೆ ಅದು ಅವರಿಗೆ ಪ್ರಯೋಜನವಾಗಿದೆ. ನಂಬದವರಿಗೆ ಪ್ರಯೋಜನ ಆಗುವುದಿಲ್ಲ. ಓಕೆ, ಬೈಬಲ್ ಹೇಳ್ತದೆ, ದೇವರ ರಾಜ್ಯದ, ಪರಲೋಕ ರಾಜ್ಯದ ಸುವಾರ್ತೆಯು ಎಲ್ಲ ರಾಷ್ಟ್ರಗಳಿಗೆ, ಜನಾಂಗಗಳಿಗೆ ಸಾಕ್ಷಿಯಾಗಿ ಸಾರಲ್ಪಡುವುದು, ಆಗ ಅಂತ್ಯ ಬರುವುದು. ಬೈಬಲ್ ಹೇಳುವುದಿಲ್ಲ ಎಲ್ಲ ಜನಾಂಗಗಳು ನಂಬಲ್ಪಡುವುದಂತ, ಬಟ್ ಸಾರಲ್ಪಡುವುದು, ಎಲ್ಲರಿಗೆ ಸಾರಲ್ಪಡುವುದು, ಆಗ ಅಂತ್ಯ ಬರುವುದು, ನಂಬಲ್ಪಡುವುದಲ್ಲ. ಯಾಕಂದರೆ ನಂಬುವಂಥದ್ದು ಅದು ಅವರ ವೈಯಕ್ತಿಕ. ಓಕೆ, ನಂಬುವಂಥದ್ದು ಅದು ಅವರ ವೈಯಕ್ತಿಕ. But guard your spirit. ನಿಮ್ಮ ಹೃದಯವನ್ನು ಯಾವಾಗಲೂ ಬಹು ಜಾಗ್ರತೆಯಿಂದ ಕಾಪಾಡ್ರಿ. ಓಕೆ, ನಿಮ್ಮ ಹೃದಯದ ಒಳಗೆ ಏನೇನೋ ಕಸ ತುಂಬಿಸಬೇಡ್ರಿ. ನೀವು ಕೇಳುವ ವಿಷಯದಲ್ಲಿ ಬಹಳ ಎಚ್ಚರವಾಗಿರಿ. ನಿಮ್ಮ ಮನಸ್ಸನ್ನು ಬಹು ಜಾಗ್ರತೆಯಿಂದ ಕಾಪಾಡ್ರಿ. ಅದಕ್ಕೋಸ್ಕರ ದಾವೀದನು ತನ್ನ ಮನಸ್ಸನ್ನು ಬಹು ಜಾಗ್ರತೆಯಿಂದ ಕಾಪಾಡಿದ. ದುಷ್ಟರ ಆಲೋಚನೆಯಿಂದ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮ ನಿಂದಕರು ಅಂದರೆ ತಮಾಷೆ ಮಾಡುವವರೊಟ್ಟಿಗೆ ಕೂತುಕೊಳ್ಳದೆ, ದೇವರ ವಾಕ್ಯದಲ್ಲೇ ಆನಂದ ಪಡುವನಾಗಿ ಹಗಲು ಇರುಳು ಧ್ಯಾನ ಮಾಡುವವನು ಅವನು ಧನ್ಯನು. ಯಾವುದಾವುದೋ ಸಂಗತಿಗಳನ್ನು ಧ್ಯಾನ ಮಾಡುವನಲ್ಲ, ನಕಾರಾತ್ಮಕ ಸಂಗತಿಗಳನ್ನು, ಇತರ ಅಭಿಪ್ರಾಯಗಳನ್ನು. Okay, you wasting your time, wasting your time. ಮೂರ್ಖನಿಗೆ ಸರಿಯಾದ ಉತ್ತರವನ್ನು ಕೊಡಬೇಡ ಅಂತ ಹೇಳ್ತದೆ. Don't give answer. ಮೂರ್ಖನಿಗೆ ಸರಿಯಾದ ಉತ್ತರ ಕೊಡಬೇಡ, ನೀನು ಅವನಾಗೇ ಆಗ್ತೀಯ ಅಂತ ಬೈಬಲ್ ಹೇಳ್ತದೆ. ರೈಟ್? ಪಿಲಾತನು ಯೇಸು ಸ್ವಾಮಿ ಹತ್ರ ಪ್ರಶ್ನೆ ಕೇಳಿದ, ಯೇಸು ಮಾತಾಡಲೇ ಇಲ್ಲ. ಪಿಲಾತನು ಕೇಳ್ತಾನೆ, ನೀನು ನನ್ನ ಹತ್ರ ಮಾತಾಡೋದಿಲ್ಲ. ಮಾತಾಡಲಿಲ್ಲ ಯೇಸು ಸ್ವಾಮಿ, ಉತ್ತರ ಕೊಡಲಿಲ್ಲ ಪಿಲಾತನಿಗೆ.
ಬಟ್ ನೀವು ದೇವರ ವಾಕ್ಯಕ್ಕೆ ಪ್ರತಿಕ್ರಿಯೆ ಕೊಡ್ರಿ, then you will grow. No one can put you down. No one can put you down. No one can put down the church. Praise God. ಯೇಸು ಹೇಳಿದ, ಸಾಮಾನ್ಯ ಜನರು ನನ್ನ ಬಗ್ಗೆ ಏನು ಹೇಳುತ್ತಾರೆ? ಕೆಲವರು ಯೋಹಾನನ್ ಹೇಳ್ತಾ ಇದ್ದಾರೆ, ಒಬ್ಬ ಪ್ರವಾದಿ ಅಂತ ಹೇಳ್ತಾ ಇದ್ದಾರೆ, ರೈಟ್? ಆದರೆ ಯೇಸು ಸ್ವಾಮಿ ಹೇಳಿದ, ನೀವು ನನ್ನ ಬಗ್ಗೆ ಏನು ಹೇಳ್ತೀರಿ? What is your opinion? 16ನೇ 15ನೇ ವಚನ ಮತ್ತಾಯನ ಬರೆದ ಸುವಾರ್ತೆಯಲ್ಲಿ ಆತನವರನ್ನು, ಆದರೆ ನೀವು ನನ್ನನ್ನು ಯಾರು ಅನ್ನುತ್ತೀರಿ ಎಂದು ಕೇಳಲಾಗಿ ಸೀಮೋನ ಪೇತ್ರನು, ನೀನು ಬರಬೇಕಾದ ಕ್ರಿಸ್ತನು, ಜೀವ ಸ್ವರೂಪನಾದ ದೇವರ ಕುಮಾರನು. ರೈಟ್? ಓಕೆ. ಯೋನನ ಮಗನಾದ ಸೀಮೋನ್ನೇ, ನೀನು ಧನ್ಯನು, ಈ ಗುಟ್ಟು ನಿನಗೆ ಪ್ರಕಟಪಡಿಸಿದ್ದು ನರಮನುಷ್ಯನಲ್ಲ, ಪರಲೋಕದ ನನ್ನ ತಂದೆ ಈ ಗುಟ್ಟನ್ನು ನಿನಗೆ ಪ್ರಕಟಿಸ್ತಾನೆ. ಪರಲೋಕದ ತಂದೆ ಈ ಗುಟ್ಟನ್ನು ನಿನಗೆ ಪ್ರಕಟಿಸ್ತಾನೆ. ಈ ಬಂಡೆಯ ಮೇಲೆ ನನ್ನ ಸಭೆಯನ್ನು ಕಟ್ಟುವೆನು. I will build my church on this rock. I build my church this in rock. ಸಭೆ ಅಂತ ಹೇಳಿದರೆ ಆರ್ಕಿಟೆಕ್ಚರ್, ಕಟ್ಟಡ ಅಲ್ಲ. ಕಟ್ಟಡ ನಮಗೆ ಬೆಸ್ಟ್ ಬೇಕು. ಯಾಕೆ? ಕರ್ತನ್ನು ಆರಾಧನೆ ಮಾಡಲಿಕ್ಕೆ, ಒಟ್ಟಾಗಿ ಸೇರಿ ಆರಾಧನೆ ಮಾಡಲಿಕ್ಕೆ. ಸಭೆ ಅಂತ ಹೇಳಿದರೆ ಪ್ರಿಯರೇ, ಬಾರ್ನ್ ಅಗೇನ್ ಆದ ಪ್ರತಿಯೊಬ್ಬ ವ್ಯಕ್ತಿ ಆತನು ಜೀವಂತ ಕಲ್ಲಾಗಿದ್ದಾನೆ. ಯೇಸು ಕ್ರಿಸ್ತನು ಮೂಲೆ ಕಲ್ಲು, ನೀವು ಜೀವಂತ ಕಲ್ಲಾದ ಆತನನ್ನು ಸೇರಿದ್ದೀರಿ ಅಂತ ಸತ್ಯವೇದ ಹೇಳ್ತದೆ. You are the living stone. You are the living stone. ನೀವು ಜೀವಂತವಾದ ಕಲ್ಲಾಗಿದ್ದಿ. ಆತನು ಮೂಲೆಗಲ್ಲಾಗಿದ್ದಾನೆ. ಜಯ ಹೊಂದಿದವನಿಗೆ ನನ್ನ ಆಲಯದಲ್ಲಿ ನಾನು ಸ್ತಂಭವಾಗಿ ನಿಲ್ಲಿಸುವೆನು. ಜಯ ಹೊಂದಿದವನಿಗೆ ಯಾವುದರ ಮೇಲೆ ಜಯ? ಬಿಟರ್ನೆಸ್, ಕಹಿ ಭಾವನೆ, ಆ್ಯಂಗರ್, ಡಿಸ್ಕರೇಜ್ಮೆಂಟ್, ಓಕೆ, ಒತ್ತಡಗಳು, ಇವುಗಳ ಮೇಲೆ ಯಾರು ಜಯ ಹೊಂದುತ್ತಾನೆ ಅವನು ಸ್ತಂಭವಾಗಿ ನಿಲ್ಲುತ್ತಾನೆ. ಕಲ್ಲಿಗೆ ಜವಾಬ್ದಾರಿ ಇರುವುದಿಲ್ಲ, ಸ್ತಂಭಕ್ಕೆ ಜವಾಬ್ದಾರಿ ಇರುತ್ತದೆ. Praise God. ಕಲ್ಲಿಗೆ ಜವಾಬ್ದಾರಿ ಇರುವುದಿಲ್ಲ, ಆದರೆ ಸ್ತಂಭಕ್ಕೆ ಜವಾಬ್ದಾರಿ ಇರುತ್ತದೆ.
There is a responsibility. ನೀವು ಕೇವಲ ಕಲ್ಲುಗಳಾಗಿರುವಂಥದ್ದಲ್ಲ, ನೀವು ಸ್ತಂಭವಾಗಿರಬೇಕೆಂದು ದೇವರು ನಿಮ್ಮನ್ನು ಕರೆದಿದ್ದಾರೆ. Praise God. ಆದ್ದರಿಂದ ಪ್ರಿಯರು, ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡಿರಿ, ದೇವರ ವಾಕ್ಯವನ್ನು ನಂಬಿರಿ. ಅದು ನಂಬುವವರಾದ ನಿಮ್ಮ ಒಳಗೆ ಅದು ಬಲವಾಗಿ ಕೆಲಸ ಮಾಡುತ್ತದೆ. ಅದು ಕೆಲಸ ಮಾಡೋದು ಮಾತ್ರ ಅಲ್ಲ, ಬಲವಾಗಿ ಕೆಲಸ ಮಾಡುತ್ತದೆ. Don't waste your time. ನಿಮ್ಮ ಸಮಯವನ್ನು ವ್ಯರ್ಥವಾದ ವಿಚಾರಗಳಿಗೆ ಸಮಯವನ್ನು ಕೊಡಬೇಡ್ರಿ. Praise God. ಯಾವೊಬ್ಬ ವ್ಯಕ್ತಿ ವ್ಯರ್ಥವಾದ ವಿಚಾರಗಳಿಗೆ ಸಮಯ ಕೊಡ್ತಾನೆ, ಆತನು ದೇವರ ವಾಕ್ಯದಲ್ಲಿ ಬೆಳೆಯಲಿಕ್ಕೆ ಆಗೋದಿಲ್ಲ. Don't spend your time. ದರ್ಶನ ಇಲ್ಲದ ವ್ಯಕ್ತಿಯೊಟ್ಟಿಗೆ ನಿನ್ನ ಸಮಯವನ್ನು ಕಳೆಯಬೇಡ. Praise God. Don't waste your time those are not having no vision. ಅಂದರೆ ಜೀವಿತದಲ್ಲಿ ಯಾವುದೇ ಒಂದು ಉದ್ದೇಶ ಇಲ್ಲ, ಯಾವುದೇ ಒಂದು ಗುರಿ ಇಲ್ಲ, ಆ ವ್ಯಕ್ತಿಯೊಟ್ಟಿಗೆ ನೀನು ಸಮಯ ಕಳೆಯುವಂಥದ್ದು ವೇಸ್ಟ್. ಬೈಬಲ್ ಹೇಳ್ತದೆ, ಜ್ಞಾನಿಯ ಒಡನಾಡಿ ಆತನು ಇನ್ನೂ ಜ್ಞಾನಿಯಾಗುತ್ತಾನೆ, ಜ್ಞಾನಹೀನನ ಒಡನಾಟವೇ ನಿನ್ನ ಸಂಕಟ. 13ನೇ ಅಧ್ಯಾಯದಲ್ಲಿ ನಾವು ನೋಡಲಿಕ್ಕೆ ಹೋದರೆ ನಮಗೆ ಸಿಗ್ತದೆ 14ನೇ ವಚನ, 13:13, 20ನೇ ವಚನ, 13:20. ಓಕೆ, ಜ್ಞಾನೋಕ್ತಿ. ಓಕೆ, ಜ್ಞಾನಿಗಳ ಸಹವಾಸಿ ಜ್ಞಾನಿಯಾಗುವನು, ಜ್ಞಾನಹೀನರ ಒಡನಾಡಿ ಸಂಕಟ ಪಡುವನು. He who walks with the wise man will be wise, but the companion of fool will be destroyed. See, ಒಬ್ಬ ಜ್ಞಾನಿ ಮತ್ತೊಬ್ಬ ಜ್ಞಾನಿಯನ್ನು ಹರಿತಗೊಳಿಸ್ತಾನೆ. ದೇವರು ನಮಗೆ ಜ್ಞಾನಿಗಳ ಒಂದು ದೈವಿಕವಾದ ಸಂಬಂಧಗಳನ್ನು ಆರ್ಡೈನ್ ಮಾಡಿಟ್ಟಿದ್ದಾನೆ. God will bring in your life wise people. Okay, ಜ್ಞಾನಿಗಳ ಸಹವಾಸಿ ಅವನು ಮೂರ್ಖ ಆಗ್ತಾನಂತ ಹೇಳಿಲ್ಲ, ಇನ್ನೂ ಜ್ಞಾನಿ ಆಗುತ್ತಾನೆ. ಜ್ಞಾನಹೀನರ ಒಡನಾಡಿ ಆತನು ಸಂಕಟ ಪಡುತ್ತಾನೆ. ಆತನು ಜ್ಞಾನಹೀನರ ಒಡನಾಡಿ ಇನ್ನೂ ಅಜ್ಞಾನಿ ಆಗ್ತಾನೆ ಅಂತ ಹೇಳಿಲ್ಲ, ಅವನು ಸಂಕಟ ಪಡುತ್ತಾನೆ. ಅವನ ಜೀವಿತದಲ್ಲಿ ಸಂಕಟಗಳು, ಅವನ ಜೀವಿತದಲ್ಲಿ ನೋವುಗಳು, ಅವನ ಜೀವಿತದಲ್ಲಿ ಉರುಳುಗಳು, ಅವನ ಜೀವಿತದಲ್ಲಿ ಪೇನ್, ಡಿಸ್ಟ್ರಕ್ಷನ್ ಇರ್ತದೆ. ಅದಕ್ಕೆ ಬೈಬಲ್ ಹೇಳ್ತದೆ, ಬುದ್ಧಿಹೀನರಾಗಿ ನಡೆಯದೆ ಜ್ಞಾನವಂತರಾಗಿರಿ. ಬುದ್ಧಿಹೀನರಾಗಿ ನಡೆಯದೆ ಏನಾಗಿರಿ? ಜ್ಞಾನವಂತರಾಗಿರಿ.
ಸಿ, ಜ್ಞಾನಿಗಳ ಸಾವಾಸಿ ಜ್ಞಾನಿಯಾಗುವನು, ಜ್ಞಾನಹೀನರ ಒಡನಾಡಿ ಸಂಕಟ ಪಡುವನು. ಪ್ರೇರೆ, ದೇವರು ನಿಮಗೋಸ್ಕರ ಡಿವೈನ್ ವ್ಯಕ್ತಿಗಳನ್ನಿಟ್ಟಿದ್ದಾನೆ, ದೈವಿಕವಾದ ವ್ಯಕ್ತಿಗಳನ್ನಿಟ್ಟಿದ್ದಾನೆ. Be humble, ಯಾವಾಗಲೂ ದೀನರಾಗಿರಿ. ದೀನತೆ ಅಂತ ಹೇಳಿದರೆ ಪ್ರಿಯರೇ, ನಟನೆ ಮಾಡುವಂಥದ್ದಲ್ಲ. ದೀನತೆ ಅಂತ ಹೇಳಿದರೆ ದೇವರ ವಾಕ್ಯ ನಿನ್ನ ಕುರಿತಾಗಿ ಏನು ಹೇಳುತ್ತದೆ ಅದನ್ನು ನೀನು ಒಪ್ಪುವಂಥದ್ದು. Praise God. ಆತನು ಗಣನೆಗೆ ಬಾರದವನನ್ನು ಆತನು ಆರಿಸಿಕೊಂಡಿದ್ದಾನೆ, ಯಾವುದಕ್ಕೂ ಬೇಡವಾದವರನ್ನು. ಓಕೆ, ಇವತ್ತು ಯೇಸುವನ್ನು ರಕ್ಷಕನು ಒಡೆಯನನ್ನು ಅಂಗೀಕಾರ ಮಾಡಿದ ಯಾವ ವ್ಯಕ್ತಿ ಕೂಡ ಆತನು ಮೂರ್ಖ ಅಲ್ಲ, ಆತನು ಜ್ಞಾನಿಯಾಗಿದ್ದಾನೆ. ನಿಮಗೊಂದು ಹೆಸರಿದೆ, ಯೇಸುವನ್ನು ಅಂಗೀಕಾರ ಮಾಡಿದ ವ್ಯಕ್ತಿಗೆ ಅವನು ಜ್ಞಾನಿ. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ಜ್ಞಾನಿಗಳಿಗೆ ಜ್ಞಾನಹೀನರಾಗಿ ನಡೀಬೇಡ್ರಿ. Be wise. Okay, be wise. ಲೋಕ ನಿಮ್ಮ ಬಗ್ಗೆ ಏನು ಹೇಳ್ತದೆ ಅದು ನೀವಲ್ಲ. ಲೋಕ ನಿಮ್ಮ ಬಗ್ಗೆ ಏನು ಹೇಳ್ತದೆ ಅದನ್ನು ಕೇಳಿ ನೀವು ಡಿಸ್ಟರ್ಬ್ ಆಗಬೇಕಾಗಿಲ್ಲ. Praise God. ಅದನ್ನು ಕೇಳಿದರೆ ನೀವು ಆತ್ಮಿಕ ಜೀವಿತದಲ್ಲಿ ಮೇಲೆ ಬರಲಿಕ್ಕೆ ಆಗುವುದಿಲ್ಲ. ಒಂದು ವೇಳೆ ಯಾವುದೇ ನಕಾರಾತ್ಮಕ ಸಂಗತಿಗಳು ನಿಮ್ಮ ಜೀವಿತ ಬರ್ತದೆ, that is your bread. That means you are going another level. How you handle the situation. ನಕಾರಾತ್ಮಕ ಸಿಚುವೇಶನ್ಗಳು ನಿಮ್ಮ ಮಧ್ಯದಲ್ಲಿ ಬಂದಾಗ ಅದನ್ನು ಹೇಗೆ ನೀನು ಹ್ಯಾಂಡಲ್ ಮಾಡುತ್ತೆ? Praise God. Discourage ಆಗಿ ಕೂಗಿ ಗೋಳಾಡಿ ಕೂತ್ಕೊಳ್ತೀಯೋ, spending more time in the presence of God. ದೇವರ ಸನ್ನಿಧಾನದಲ್ಲಿ ಹೆಚ್ಚಾದ ಸಮಯವನ್ನು ಕಳೆದು ಆತನಲ್ಲಿ ಆನಂದ ಪಡ್ತೀಯೋ. ಜನರು ಸುಳ್ಳು ಸುಳ್ಳಾಗಿ ತಪ್ಪು ತಪ್ಪಾಗಿ ನಿನ್ನ ಹೆಸರು ಕೆಟ್ಟದಂತ ಹೇಳಿದರೆ ಏನು ಮಾಡ್ತೀಯ? ಡಿಸ್ಕರೇಜ್ ಆಗಿ ಕೂತ್ಕೊಳ್ತೀಯೋ ಅಥವಾ ಅದೇ ದಿನದಲ್ಲಿ ಸಂತೋಷಪಟ್ಟು ಉಲ್ಲಾಸ ಪಡ್ತೀಯೋ? Praise God. ಓದುವ ನಾವು 6ನೇ 22ನೇ ವಚನ, 6 chapter 22 verse. ಲೂಕನು ಬರೆದ ಸುವಾರ್ತೆಯಲ್ಲಿ, ಮನುಷ್ಯಕುಮಾರನ ನಿಮಿತ್ತವಾಗಿ ಜನರು ನಿಮ್ಮನ್ನು ಹಗೆ ಮಾಡಿ ನಿಮಗೆ ಬಹಿಷ್ಕಾರ ಹಾಕಿ ನಿಂದಿಸಿ ನಿಮ್ಮ ಹೆಸರನ್ನು ಕೆಟ್ಟದೆಂದು ತೆಗೆದು ಹಾಕಿದರೆ ನೀವು ಧನ್ಯರು. ಡಿಸ್ಟರ್ಬ್ ಆಗಬೇಕಾಗಿಲ್ಲ. No need to be disturb. Okay, ಆ ದಿನದಲ್ಲಿ ಸಂತೋಷ ಪಡ್ರಿ. ಬೈಬಲ್ ಹೇಳ್ತದೆ, ಆ ದಿನದಲ್ಲಿ ಸಂತೋಷ ಪಡ್ರಿ.
ಯಾಕೆ ನಾವು ಸಂತೋಷ ಪಡ್ಬೇಕಂತ ಹೇಳಿದರೆ, we are born again people. ಕುಗ್ಗಿ ಹೋಗಿರಂತ ಹೇಳಿಲ್ಲ. ನಾವು ದೇವರಿಂದ ಹುಟ್ಟಿದವರು, ಪವಿತ್ರಾತ್ಮ ನಮ್ಮ ಒಳಗೆ ವಾಸ ಮಾಡುತ್ತಾನೆ. That means ಸಂತೋಷ ಪಡುವುದು ಅಂತ ಹೇಳಿದರೆ, the nature of God, the divinity of God ನಿನ್ನ ಮೂಲಕ ಅದು ಮ್ಯಾನಿಫೆಸ್ಟ್ ಆಗುವುದು. ಅದಕ್ಕೆ ಬೈಬಲ್ ಹೇಳ್ತದೆ, ಕರ್ತನಲ್ಲಿರುವ ಸಂತೋಷವೇ ನಿನ್ನ ಸಾಮರ್ಥ್ಯ ಆಗಿದೆ. ಕರ್ತನಲ್ಲಿರುವ ಆನಂದವೇ ನಿನ್ನ ಅದು ಆಶ್ರಯವಾಗಿದೆ. ಆ ದಿನದಲ್ಲಿ ಸಂತೋಷ ಪಡ್ರಿ, ಕುಣಿದಾಡ್ರಿ, ಪರಲೋಕದಲ್ಲಿ ನಿಮಗೆ ಬಹಳ ಫಲ ಸಿಕ್ಕುವುದು ಎಂದು ತಿಳಿದುಕೊಳ್ಳಿರಿ. ಯಾಕೆ ಜನರು ಕ್ರಿಟಿಸೈಸ್ ಮಾಡ್ತಾರೆ? ಯಾಕೆ ಜನರು ತಮಾಷೆ ಮಾಡ್ತಾರೆ? ಯಾಕೆ ಜನರು ಸುಳ್ಳು ಅಪವಾದ ಹಾಕ್ತಾರೆ? Because you are blessed person, blessed person. ಒಂದು ಒಳ್ಳೆಯ ಮಾವಿನ ಹಣ್ಣು ಮರ ಇದೆ ಅಂತ ಹೇಳಿದ್ರೆ ಅದಕ್ಕೆ 4 ಕಲ್ಲು ಜಾಸ್ತಿ ಬೀಳ್ತದೆ, ರೈಟ್? 4 ಕಲ್ಲು ಜಾಸ್ತಿ ಬೀಳ್ತದೆ. ಯಾಕೆ? ಅದು ಮಾವಿನ ಹಣ್ಣು ಕೊಯ್ಲಿಕ್ಕೆ ಉಂಟು ಕೆಲವರಿಗೆ. ಅದಕ್ಕೆ ಯೇಸು ಹೇಳಿದ, ಜನರು ಸುಳ್ಳು ಸುಳ್ಳಾಗಿ ತಪ್ಪು ತಪ್ಪಾಗಿ ನಿಮ್ಮ ಹೆಸರು ಕೆಟ್ಟದೆಂದು ಹಾಕಿದರೆ ಆ ದಿನದಲ್ಲಿ ಸಂತೋಷ ಪಡ್ರಿ. ಯಾರು ನಿಮ್ಮನ್ನು ಹೊಗಳಿದರೂ ಒಂದು ಅಂಶ ನೀವು ಮೇಲಕ್ಕೆ ಹೋಗುವುದಿಲ್ಲ. ಯಾರು ನಿಮ್ಮನ್ನು ತೆಗಳಿದರೂ ಒಂದು ಅಂಶ ಕೆಳಗೆ ಬರುವುದಿಲ್ಲ. ಪುನಃ ನಾನು ಹೇಳ್ತೇನೆ, ಯಾರು ನಿಮ್ಮನ್ನು ಹೊಗಳಿದರೂ ನೀವು ಮೇಲಕ್ಕೆ ಬರಲಿಕ್ಕೆ ಆಗುವುದಿಲ್ಲ. ಯಾರು ನಿಮ್ಮನ್ನು ತೆಗಳಿದರೂ ನೀವು ಕೆಳಕ್ಕೆ ಬರಲಿಕ್ಕೆ ಆಗುವುದಿಲ್ಲ. ನಿಮ್ಮನ್ನು ಮೇಲಕ್ಕೆ ಹಾಕುವಂಥದ್ದು ದೇವರ ವಾಕ್ಯ ಅಷ್ಟೇ. How you take God's word, get the wisdom, it will promote thee. Get the wisdom, it will promote thee. ಜ್ಞಾನವನ್ನು ಪಡೆ, ಅದು ನಿನ್ನನ್ನು ಉನ್ನತಿಗೆ ತರುವುದು. ಯಾವ ಮನುಷ್ಯನ ಹೊಗಳಿಕೆಯ ಮಾತು ನಿನ್ನನ್ನು ಉನ್ನತಿಗೆ ತರುವುದಲ್ಲ. ಯಾವ ಕ್ರಿಟಿಸೈಸ್, ಅಪವಾದನೆ, ಸುಳ್ಳು ಅಪಪ್ರಚಾರಗಳು ಕೂಡ ನಿನ್ನನ್ನು ಕೆಳಗೆ ಹಾಕಲಿಕ್ಕೆ ಆಗುವುದಿಲ್ಲ. No one can put you down. ವಿವೇಕಿಗೆ ಜೀವದ ಮಾರ್ಗವು ಅದು ಮೇಲು ಮೇಲು ಮೇಲಕ್ಕೆ ಹೋಗುತ್ತದೆ. Praise God. ವಿವೇಕಿಗೆ ಜೀವದ ಮಾರ್ಗವು ಅದು ಮೇಲು ಮೇಲಕ್ಕೆ ಹೋಗ್ತದೆ. That means ದೇವರ ವಾಕ್ಯ ನಿನ್ನನ್ನು ಪ್ರಮೋಟ್ ಮಾಡುತ್ತದೆ. ದೇವರ ವಾಕ್ಯ ನಿನ್ನನ್ನು ಉನ್ನತಿಗೆ ತರುತ್ತದೆ. ದೇವರ ವಾಕ್ಯವನ್ನು ನಿನ್ನ ಆತ್ಮದಲ್ಲಿ ನೀನು ಫೀಡ್ ಮಾಡಿಕೊಂಡಾಗ, ದೇವರ ವಾಕ್ಯಕ್ಕೆ ನೀನು ರೆಸ್ಪಾನ್ಸ್ ಕೊಟ್ಟಾಗ, ಪ್ರತಿಕ್ರಿಯೆ ಕೊಟ್ಟಾಗ ಅದು ನಿನ್ನನ್ನು ಇನ್ನೊಂದು ಸ್ತರಕ್ಕೆ ಕೊಂಡೋಗುತ್ತದೆ. ನಮ್ಮ ಹೋರಾಟ ಮನುಷ್ಯ ಮಾತ್ರದವರ ಸಂಗಡ ಅಲ್ಲ. ನಮ್ಮ ಹೋರಾಟ ರಾಜ್ಯತ್ವ, ಪ್ರಭುತ್ವ, ಆಕಾಶ ಮಂಡಲದ ದುರಾತ್ಮ ಸೇನೆಗಳ ವಿರುದ್ಧವಾಗಿ ನಮ್ಮ ಹೋರಾಟ. Praise God. We are not wrestling against flesh and blood, against principality, power, rulers of darkness. ಇವುಗಳ ವಿರುದ್ಧವಾಗಿ ನಮ್ಮ ಹೋರಾಟ. Praise God. ಇವುಗಳಿಗೆ ನೀನು ಹೇಗೆ ಹ್ಯಾಂಡಲ್ ಮಾಡುತ್ತೆ?
ನಾವು ಲೋಕದಲ್ಲಿದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ. ನಾವು ಉಪಯೋಗಿಸುವ ಆಯುಧಗಳು ದೇವರ ಎಣಿಕೆಯಲ್ಲಿ ಬಹುಬಲವುಳ್ಳವುಗಳು, ಬಹುಬಲವುಳ್ಳವುಗಳು. Praise God. ದೇವರ ಎಣಿಕೆಯಲ್ಲಿ, ಮನುಷ್ಯರ ಎಣಿಕೆಗಿಂತ ದೇವರ ಎಣಿಕೆಯಲ್ಲಿ ನಾವು ಉಪಯೋಗಿಸುವ ಆಯುಧಗಳು ಬಹುಬಲವುಳ್ಳವುಗಳು. ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ದೇವರ ವಾಕ್ಯ ನಿಮ್ಮ ಕುರಿತಾಗಿ ಏನು ಹೇಳ್ತದೆ ಅದೇ ನೀವು ಆಗಿದ್ದೀರಿ. ಎವ್ರಿ ಡೇ ಬೆಳಿಗ್ಗೆ ಎದ್ದು ಹೇಳ್ರಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ, ಇದನ್ನು ನಾವು ಸಂತೋಷ ಪಡುತ್ತೇವೆ, ಉಲ್ಲಾಸ ಪಡುತ್ತೇವೆ. We rejoice in your presence. ಯಾಕಂತ ಹೇಳಿದ್ರೆ we are the spirit being. ನಾವು ಆತ್ಮಸ್ವರೂಪಿಗಳು, ನಮಗೊಂದು ಪ್ರಾಣ ಇದೆ. ಶರೀರ ಎಂಬ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. ನಮ್ಮ ಆತ್ಮ ಮತ್ತು ಕರ್ತನ ಆತ್ಮ ಒಂದು ಆತ್ಮವಾಗಿದೆ. ಪವಿತ್ರಾತ್ಮ ನಮ್ಮ ಒಳಗೆ ವಾಸ ಮಾಡುತ್ತಾನೆ. ಯಾವಾಗ ನೀವು ದೇವರ ವಾಕ್ಯ ಹಿಡಿದು ಸ್ತುತಿಸ್ತೀರಿ, ಪ್ರಾರ್ಥಿಸ್ತೀರಿ, ಹಾಡ್ತೀರಿ, ಅರಿಕೆ ಮಾಡುತ್ತೀರಿ, ನದಿಗಳು ನಿಮ್ಮ ಒಳಗಿಂದ ಹುಟ್ಟಿ ಹರಿಯುತ್ತವೆ. Praise God. ದೇವರ ಶಕ್ತಿಯು ನಿಮ್ಮ ಒಳಗಿಂದ ಹೊರಗೆ ಹರಿಯುತ್ತದೆ. Don't take any discouragement. Praise God. ನಿಮ್ಮ ಜೀವಿತಕ್ಕೆ ಆಧಾರ ಮನುಷ್ಯರ ಅಭಿಪ್ರಾಯಗಳಲ್ಲ. ನಿಮ್ಮ ಜೀವಿತಕ್ಕೆ ಆಧಾರ ದೇವರ ವಾಕ್ಯ, ಗಾಡ್ಸ್ ವರ್ಡ್. ನಿಮ್ಮ ಆರೋಗ್ಯಕ್ಕೆ ಆಧಾರ ಯಾರ ನೆಗೆಟಿವ್ ರಿಪೋರ್ಟ್ಗಳಲ್ಲ. ನಿಮ್ಮ ಆರೋಗ್ಯಕ್ಕೆ ಆಧಾರ ದೇವರ ವಾಕ್ಯ. Praise God. ದೇವರ ವಾಕ್ಯ ನಮ್ಮ ಆರೋಗ್ಯಕ್ಕೆ ಆಧಾರ. ದೇವರ ವಾಕ್ಯ ನಮ್ಮ ಸಂತೋಷಕ್ಕೆ ಆಧಾರ. ದೇವರ ವಾಕ್ಯ ನಮ್ಮ ಪ್ರೊಟೆಕ್ಷನ್ಗೆ ಆಧಾರ. ಕಾಣದ ಲೋಕದಲ್ಲಿರುವ ದೇವರನ್ನು ನಾವು ಕಮ್ಯುನಿಕೇಟ್ ಮಾಡುವಂಥದ್ದು ಓನ್ಲಿ ಥ್ರೂ the word, ದೇವರ ವಾಕ್ಯದ ಮೂಲಕ. ದೇವರ ವಾಕ್ಯ ಹೇಳ್ತದೆ, ಆತನ ಭಯಭಕ್ತಿಯುಳ್ಳವರ ಸುತ್ತಲೂ ಆತನು ದೇವದೂತರ ದಂಡನ್ನು ಎಳೆದು ಕಾವಲ ಕಾಪಾಡುತ್ತಾನೆ. Thank God we are surrounded by angels. We are born of God. ನಾವು ದೇವರಿಂದ ಹುಟ್ಟಿದವರು. ನಮ್ಮಲ್ಲಿ ಇರುವ ಆತನು ಲೋಕದಲ್ಲಿರುವವನಿಗಿಂತ ಹೆಚ್ಚಿನವನು. Praise God. ಇದನ್ನು ಕೇವಲ ಸ್ಕ್ರಿಪ್ಚರ್ ಹೇಳುವಂಥದ್ದಲ್ಲ, ನಿಮ್ಮ ಒಳಗಿಂದ ಹುಟ್ಟಿ ಹರಿಯಲಿ. ದೇವರಿಂದ ಹುಟ್ಟಿರುವಂಥದ್ದು ಎಲ್ಲವೂ ಲೋಕವನ್ನು ಜಯಿಸ್ತದೆ. ಲೋಕವನ್ನು ಜಯಿಸುವುದಂದರೆ ಅದು ನಮ್ಮ ನಂಬಿಕೆ ಆಗಿದೆ. That is our faith. Burn and shine. Praise God. ಕತ್ತಲೆ ಎಷ್ಟು ಕತ್ತಲೆ ಇರ್ತದೆ, ಅದಕ್ಕಿಂತ ಬೆಳಕು ಡಬಲ್ ಎಷ್ಟೋ ಪಟ್ಟು ಪವರ್ಫುಲ್ ಆಗಿರ್ತದೆ. ಕತ್ತಲೆಗೆ ನೆಲೆ ಇಲ್ಲ, ಬೆಳಕಿಗೆ ನೆಲೆ ಇದೆ. ನಿಮ್ಮ ಒಳಗಿರುವ ಪವಿತ್ರಾತ್ಮನಿಗೆ ನೆಲೆ ಇದೆ, ಸೈತಾನಿಗೆ ನೆಲೆ ಇಲ್ಲ. Praise God. ಅದರಿಂದ ನಿಮ್ಮ ಒಳಗಿರುವ ಬೆಳಕನ್ನು ಮೇಂಟೈನ್ ಮಾಡಿರಿ. Protect your light. ನಿಮ್ಮ ಬೆಳಕನ್ನು ನೀವು ಪ್ರೊಟೆಕ್ಟ್ ಮಾಡಿರಿ. ಪ್ರಿಯ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ, ದೇವರ ವಾಕ್ಯವನ್ನು ನಂಬಿರಿ. ನಂಬುವವರಾದ ನಿಮ್ಮ ಒಳಗೆ ಅದು ಬಲವಾಗಿ ಕೆಲಸ ಮಾಡುತ್ತದೆ. Let's pray. ನಾವು ಪ್ರಾರ್ಥನೆ ಮಾಡುವ. ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ನೀವು ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ, this the right time. Call Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. Let's pray. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ನಾವು ಮರಣದಿಂದ ಪಾರಾಗಿ ಜೀವಕ್ಕೆ ಸೇರಿದ್ದೇವೆ. ಅದಕ್ಕೋಸ್ಕರ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇವೆ. We give praise you Master. Thank you Lord grace, thank you Lord anointing. I bless each and every one of God. ಪ್ರತಿಯೊಬ್ಬರ ಒಳಗೆ ನಿನ್ನ ವಾಕ್ಯವು ಬಲವಾಗಿ ಕೆಲಸ ಮಾಡುತ್ತದೆ. ಆರೋಗ್ಯದ ವಿಷಯದಲ್ಲಿ, ಸಮಾಧಾನದ ವಿಷಯದಲ್ಲಿ, ಪ್ರೀತಿಯ ವಿಷಯದಲ್ಲಿ, ನಿನ್ನ ಕರುಣೆಯ ವಿಷಯದಲ್ಲಿ, ಎಲ್ಲರಲ್ಲಿ ನಿನ್ನ ವಾಕ್ಯ ಬಲವಾಗಿ ಕೆಲಸ ಮಾಡುತ್ತದೆ. ಅದಕ್ಕೋಸ್ಕರ ಸ್ತೋತ್ರವನ್ನು ಸಲ್ಲಿಸ್ತಾ ಇದೆ. ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್.